ಕನ್ನಡ ಪ್ರೇಮಿಗಳ ಸನ್ಮಾನ ಸಿಗುತ್ತಾ ಸಮೃದ್ಧಿ ಮಂದಿ ಅವರಿಗೆ ದಯವಿಟ್ಟು ತಮ್ಮ ಎರಡು ವಚನ ವಚನಗಳನ್ನು ಎಲ್ರಿಗೂ ನಮಸ್ಕಾರ ಮಳೆ ಹೋಗುತ್ತೆ ಬಯಬಿಲ್ ಬಳಿ ಮಳೆ ಹೋಗುತ್ತೆ ಇವತ್ತು ಹನ್ನೊಂದು ಗಂಟೆ ಮೇಲೆ ಮಳೆ ಬರ್ತಿದೆ ಅಂತ ನಾವು ಸೂಚನೆ ಕನ್ನಡ ಡಿ ಕರ್ನಾಟಕ ರಾಜ್ಯದ ಮೂಡಲು ಬಾಗಿಲು ಗುಳಬಾಗಿಲು ತಾಲೂಕಿನ ಎಲ್ಲ ನನ್ನ ಜನತೆಯ ಕನ್ನಡ ಮನಸ್ಸುಗಳಿಗೆ ಈ ಶಾಸಕರು ಮಾಡತಕ್ಕಂಥ ನಮಸ್ಕಾರಗಳು ಮೊದಲ ಬಾರಗಳು ಮುಳುಭಾಗ ಬಂದಾಗ ಎಲ್ಲ ತೆಲುಗು ಮಾತಾಡ್ತಾ ಇದ್ದೀವಿ ಏನಪ್ಪ ಎಲ್ಲ ತೆಲುಗು ಮಾತಾಡ್ತಾರ ಗೆದ್ದಾಗ ಶಾದ ವಿಧಾನಸಭೆಗೆ ಹೋದಾಗ ಅವರು ಕೇಳ್ತಾ ಇದ್ರು ಯಾವ ಅಂತ ಶಾಸಕ್ರಿ ಆದ್ರೆ ಈಗ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮುಳುಭಾಗ ಎಲ್ಲಿ ಅಂತ ಇಡೀ ಕರ್ನಾಟಕ ಗೊತ್ತಿದೆ ಯಾಕಂದ್ರೆ ನೀವು ಕೊಟ್ಟಿರ್ತಕ್ಕಂಥ ಭಿಕ್ಷೆಯಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮುಳುಭಾಗದ ಕ್ಷೇತ್ರವನ್ನ ಉನ್ನತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ರಿ ನಾನು ಬಂದಾಗಿಂದ ಕೂಡ ಈ ಕನ್ನಡ ಕಾರ್ಯಕ್ರಮ ತುಂಬಾ ಅದ್ದೂರಾಗಿ ನೆರವೇರಿಸ್ಕೊಡ್ತಾ ಇದ್ದೀನಿ ಆ ನೆರವೇರಿಸಿಕ್ಕೆ ನಾನು ಸಹಕಾರ ಇರ್ತಕ್ಕಂಥ ಎಲ್ಲ ನನ್ನ ಕನ್ನಡ ಒಕ್ಕೂಟದ ಅಧ್ಯಕ್ಷರು ಕೂಡ ಎಲ್ಲ ನನ್ನ ಸಂಘಟನೆ ಅಧ್ಯಕ್ಷರು ಕೂಡ ನಿಮಗೆ ನಮಸ್ಕರಿಸುತ್ತ ಕನ್ನಡವನ್ನ ಬೆಳೆಸಿ ಕನ್ನಡ ಕನ್ನಡವನ್ನು ಉಳಿಸಿ ಕನ್ನಡ ಅಂತ ಹೇಳ್ತಾ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇಡೀ ವಿಳಭಾಗ ತಾಲೂಕು ಎಲ್ಲ ನನ್ನ ಜನತೆ ಕೂಡ ಕನ್ನಡವನ್ನ ಎತ್ತಿ ಅಂತ ಹೇಳ್ತಾ ಕನ್ನಡ ಶಾಲೆಗಳನ್ನ ನಾವು ಉಳಿಸ್ಬೇಕಂತ ಹೇಳ್ತಾ ಮುಂದಿನ ಪ್ರತಿ ವರ್ಷ ಕೂಡ ಇನ್ನೂ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿ ನಿಮ್ಮ ಮುಂದೆ ಇರ್ತಾ ಇರ್ತೀರಿ ಇವತ್ತು ಈ ಕಾರ್ಯಕ್ರಮ ಆಯೋಜನೆ ನನ್ನ ತಮ್ಮ ನವೀನ್ ಸರ್ಜೆ ಮತ್ತು ರಾಜೇಶ್ ಸರ್ ಬಂದು ನಿಮ್ಮನ್ನ ರಚಿಸಿದರೆ ಅವ್ರಿಗೆ ಪೂರ್ವಕ ಥ್ಯಾಂಕ್ಸ್ ಹೇಳ್ತಾ ಈ ಕಾರ್ಯಕ್ರಮ ಮಾಡಲಿಕ್ಕೆ ಎಲ್ಲ ನನ್ನ ನಾಯಕರು ಕೂಡ ಒಗ್ಗೂಡಿ ನನಗೆ ಸಹಕಾರ ನಿರ್ಮಾಣ ಮಳೆ ಹೋಯ್ತು ಮಳೆ ಹೋಯ್ತು ಈ ಮುಳಭಾಗದ ಜನ ಯಾರಿಗೆ ಅನ್ಯಾಯ ಮಾಡಿಲ್ಲ ಅಭಿಪ್ರಾಯ ಐದನೇ ತಾರೀಕಿಂದ ರಾತ್ರಿ ನನ್ನೇ ರಾತ್ರಿ ತನಕ ಹಾಸ್ಪಿಟಲ್ ಅಡ್ಮಿಟ್ ಆಗಿದೆ ನನ್ನ ದೇವ್ರನ್ನ ಕೇಳ್ಕೊಂತ ಇದೆ ಈ ಕಾರ್ಯಕ್ರಮ ನಡೆಸಬೇಕು ನನ್ನ ನನಗೆ ಸರ್ಜರಿ ಆಗಿತ್ತು ಹಾಸ್ಪಿಟಲ್ ಅಡ್ಮಿಟ್ ಆಗಿದೆ ಈ ಕಾರ್ಯಕ್ರಮ ನಡೆಸಿಕೊಟ್ಟು ನನ್ನ ದೇವರ ಕೇಳ್ಕೊಂತಿದ್ದಾರೆ ಇವತ್ತು ಯಾವತ್ತು ಹೇಳ್ತೀನಿ ಒಳ್ಳೆಯ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಯಾವತ್ತು ದೇವರು ಬಂದೇ ಬರ್ತಾರೆ ಈ ಮುಳಭಾಗ ಜನತೆ ನಾನು ಅದೃಷ್ಟ ನಾನು ಕ್ಷೇತ್ರಕ್ಕೆ ಹೇಳ್ತಾ ಇದ್ರಿ ಇಲ್ಲಿನ ಜನತೆ ಇಲ್ಲಿ ಜನ ತುಂಬಾ ಮುಗ್ಧ ಜನ ಸ್ವಾಮುಜನ ಜನ ಮೆಚ್ಚಿದ್ರ ಏನ್ ಬೇಕಾ ಮಾಡ್ತಕ್ಕಂಥ ಜನ ಈಗ ಬುರು ಮಾಡಿ ತೋರಿಸಿದ್ರಿ ಖಂಡಿತವಾಗ್ಲು ಇಡೀ ಕರ್ನಾಟಕ ರಾಜ್ಯದಲ್ಲಿ ಬುರುವಾಗಲ್ಲ ಜನ ತಲೆ ಬರ್ಸುವಂತ ಕೆಲಸ ಈ ಶಾಸಕರು ಯಾವತ್ತೂ ಮಾಡೋದಿಲ್ಲ ಮಾಡಕ್ ಹೋಗುದಿಲ್ಲ ನೀವು ತಲೆ ಹೆಚ್ಚಿ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ ಇಡೀ ಬುಡುವಾಗ ಜನ ಇಡೀ ಬುಡುವಾಗ ಜನ ಇಡೀ ಕನ್ನಡದ ಜನ ತಲೆ ಹೆಚ್ಚಿ ಹೋಗ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಇವತ್ತೇನು ಪ್ರತಿ ವರ್ಷ ಕೂಡ ಕನ್ನಡ ರಾಜ್ಯೋತ್ಸವವನ್ನ ಇಡೀ ಯಾರೋ ಮಾಡಿರ್ತಕ್ಕಂಥ ಕಾರ್ಯಕ್ರಮ ನಾವು ಏನ್ ಮಾಡ್ಕೊಳ್ತಾ ಇದ್ದೀವಿ ಈ ಕಾಡಿಸುವ ವೇದ ಬಾರಿಸು ಕನ್ನಡ ಡಿಂಡಿಮವ ಇದು ಡಿವಿಜಿ ಹುಟ್ಟಿರ್ತಕ್ಕಂಥ ನಾಡು ಮನ ಮನ್ನಲ್ಲ ಕುಮಾರಿ ಇದು ಸಾರಿ ಶ್ರೀಮತಿ ಸೌಂದರ್ಯಕ್ಕಂಥ ನಾಡು ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮ್ಮೂರವರು ಕೂಡ ಕಲಾವಿದ್ರು ಇದ್ದಾರೆ ನಾವು ಕೂಡ ಕಲಾವಿದ್ರು ಇವತ್ತು ಸಾಕಾದ್ರೆ ಹೆಣ್ಮಕ್ಳು ಕುಣಿತಾ ಇದ್ದರು ತುಂಬಾ ಸಂತೋಷ ಆಯ್ತು ಅಂದ್ರೆ ನಮ್ಮ ಹುಡುಗಾಗ ಹೆಣ್ಮಕ್ಳು ಇಬ್ಬರು ಕುಣಿತಾರೆ ಅಂತ ಇವತ್ತೇ ಅರ್ಥ ಆಗಿದೆ ನನಗೆ ಇವತ್ತು ತುಂಬಾ ಸಂತೋಷ ಆಗಿದೆ ಇವತ್ತೇನು ಮೈಸೂರಲ್ಲಿ ದಸರಾ ಏನ್ ಮಾಡ್ತಾರೆ ಅದಕ್ಕಿಂತ ಹೆಚ್ಚಿನ ದಸರಾ ಮಾಡ್ತಾ ಇದ್ದೀವಿ ಮುಂದಿನ ವರ್ಷ ಇನ್ನೂ ಅದ್ದೂರಿಯಾಗಿ ಅರ್ಜುನ್ ಜನ ಮತ್ತು ವಿಜಯಪ್ರಕೇಶ್ ಅವರ ಜೋಡಿ ಬರ್ತಾ ಇನ್ನೂ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡ್ಕೊಡ್ಲಿಕ್ಕೆ ನಮ್ಮ ಅರ್ಜುನ್ ಜನ ಬರ್ತಾ ಇದ್ದು ಇನ್ನೂ ಅದ್ದೂರಿಯಾಗಿ ಮಾಡ್ಕೊಡ್ಲಿಕ್ಕೆ ಅದ್ರ ಮತ್ತೆ ನನ್ನ ಮೂವಿ ರಿಲೀಸ್ ಇದೆ ಇದೇ ತಿಂಗಳು ಮಾರ್ಚ್ ಫಸ್ಟ್ ವೀಕ್ ಅದು ಫೆಬ್ರವರಿ ವೀಕ್ ಆಗಿ ನಮ್ಮ ತೆಲುಗು ಇಂಡಸ್ಟ್ರಿ ಎಲ್ಲ ಕಲಾವಿದರು ವಿಜಯ್ ದೇವರ ಕೊಂಡ ಹಿಡಿದು ಎಲ್ಲ ಕಲಾವಿದರು ಕೂಡ ಮುಂಭಾಗಲು ಬರ್ತಾ ಇದ್ದಾರೆ ನಮ್ಮ ಮೂವಿ ರಿಲೀಸ್ ಅನ್ನ ಇಲ್ಲೇ ಮಾಡ್ತಾ ಇದ್ದೀವಿ ನಮ್ಮ ಪ್ರೀ ರಿಲೀಸ್ ಮೂವಿಯನ್ನ ಇದೇ ಮುಂಭಾಗ ತಾಲೂಕಲ್ಲಿ ಮಾಡ್ತಾ ಇದ್ದೀವಿ ನಮ್ಮ ಶೇಖರ್ ಮಾಸ್ಟರ್ ಜಾಮಿ ಮಾಸ್ಟರ್ ಎಲ್ಲರೂ ಬಂದು ನಮ್ಮ ಮೂವಿ ರಿಲೀಸ್ ಮಾಡ್ತಾರೆ ನಿಮ್ಮ ಮುಂದೆ ನಿಮ್ಮೆಲ್ಲ ಮುಂದೆ ಇಡೀ ಚಿತ್ರರಂಗಕ್ಕೆ ನಾಲ್ಕು ಚಿತ್ರಗಳನ್ನು ಕೊಟ್ಟಿದ್ದೀನಿ ಇನ್ನೂ ಉನ್ನತವಾಗಿ ಕೊಡ್ತೀನಿ ಆ ಒಂದು ದೊಡ್ಡ ಸಾಲನ್ನ ನಿಮ್ಮ ಮುಂದೆ ರಿಲೀಸ್ ಮಾಡ್ತಾ ಇದ್ದೀನಿ ಇದೇ ತರ ಬಂದು ದೊಡ್ಡ ಮಟ್ಟಕ್ಕೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಏನಾದರೂ ತಪ್ಪಾಗಿದ್ರೆ ಶಾಸಕರಲ್ಲಿ ಕ್ಷಮೆ ಇಲ್ಲ ಅಂತ ಹೇಳ್ತಾ ಆಗಿದೆ ಇನ್ನೂ ಕಾರ್ಯಕ್ರಮ ಹೆಚ್ಚಾಗಿದೆ ನಿಮಗೋಸ್ಕರ ಇನ್ನೂ ಉನ್ನತ ಕಾರ್ಯಕ್ರಮ ಮಾಡಲಿಕ್ಕೆ ನನಗೆ ಧೈರ್ಯ ಕೊಡಿ ನನಗೆ ಸಹಕಾರ ಕೊಡಿ ಖಂಡಿತವಾಗಿ ಏನಾದರೂ ಸಹಕಾರ ಏನಾದರೂ ನಮ್ಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ದೊಡ್ಡ ಮಟ್ಟಕ್ಕೆ ಮುಂಭಾಗದ ಅಭಿವೃದ್ಧಿ ಮಾಡ್ತಾ ಇದ್ರೆ ಕೊಟ್ಟಿರ್ತಕ್ಕಂತ ಅವಕಾಶದಲ್ಲಿ ನಾನು ನಿಲ್ಲುತ್ತಾ ಇದ್ರಿ ಖಂಡಿತವಾಗಿ ತಪ್ಪಿದ್ರೆ ನಿಮ್ಮ ಮನೆ ಮಗು ತರ ಮುಂದುವರಿಸಿ ಅಂತ ಈ ಕಾರ್ಯಕ್ರಮಕ್ಕೆ ಬಂದು ವೀಕ್ಷಣೆ ಮಾಡಿ ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಕನ್ನಡ ಮನಸ್ಸುಗಳಿಗೆ ಶಾಸಕ ತರವಾಗಿ ನಮಸ್ಕರಿಸುತ್ತ ನಾನು ಮಾತು ಮುಗಿಸ್ತಾ ಇದ್ರಿ ಜೈ ಕರ್ನಾಟಕ ಮಾತು ಹಾಗೂ ಎಲ್ಲ ನನ್ನ ಪ್ರೀತಿಯ ಸಂಘಟನೆಗಳು ನನ್ನ ಅಂತ ಬಂದ್ರು ಸಂಘಟನಾ ಅಧ್ಯಕ್ಷ ಕೂಡ ಮನೆಗೆ ಬಂದು ಅತಿಥಿ ಸ್ವೀಕಾರ ಮಾಡಿ ಇದಕ್ಕೆ ಔಟ್ ಆಫ್ ಹೇಳ್ತಂತ ಹೇಳ್ತಾ ಎಲ್ಲ ನನ್ನ ಕನ್ನಡ ಸಂಘಟನಾ ಹುಡುಗರಿಗೆ ಎಲ್ಲ ಪದಾಧಿಕಾರಿಗಳಿಗೆ ಎಲ್ಲ ನನ್ನ ಕಷ್ಟ ಹುಡುಗರಿಗೆ ಈ ಸ್ಟೇಜ್ ಅಲಂಕಾರ ಮಾಡ್ತಕ್ಕಂಥ ಗುರು ಚೇತನ್ ಅವರು ಕೂಡ ವಿಶೇಷವಾಗಿ ಥ್ಯಾಂಕ್ಸ್ ಹೇಳ್ತಾ ಎಲ್ಲ ನಾಯಕರಿಗೂ ಥ್ಯಾಂಕ್ಸ್ ಹೇಳ್ತಾ ಒಂದು ಎಲ್ರಿಗೂ ಥ್ಯಾಂಕ್ಸ್ ಹೇಳ್ತಾ ಗುರು ಚೇತನ್ ಗುರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ನೀವು ಒಂದು ಮೊಮೆಂಟ್ ಇದೆ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಹೇಳ್ತಾ ನಮ್ಮ ಕೋಲಾರ ಜಿಲ್ಲೆ ಹೋಗ್ತಾ ಇರ್ಲಿಲ್ಲ ನಾನು ಮನಸ್ಸು ಮಾಡಿದ್ರೆ ಅವ್ರು ಹೇಳಿಕೆ ಮಾಡ್ಕೊಳ್ಬೇಡಿ ಖಂಡಿತ ಮಾಡ್ಕೊಟ್ರೆ ನಮ್ಮ ಮಕ್ಕಳು ಕೂಡ ಮೇಲೆ ಬರ್ತಾರೆ ನಮ್ಮ ಮಕ್ಕಳು ಮುಂದೆ ದೊಡ್ಡ ಮಟ್ಟಕ್ಕೆ ಹೋದಾಗ ನಮ್ಗೆಲ್ಲ ಒಂದು ಸಂತೋಷ ಆಗುತ್ತೆ ಅಂತ ಹೇಳ್ತಾ ಮುಂದಿನ ಕಾರ್ಯಕ್ರಮ ದೊಡ್ಡ ಮಟ್ಟಕ್ಕೆ ಆಯೋಜನೆ ಮಾಡ್ಕೊಂಡಿದ್ದೀನಿ ನಿಮ್ಮ ಸಪೋರ್ಟ್ ಕೂಡ ಅದೇ ರೀತಿ ಇರ್ಲಿ ಅಂತ ಹೇಳ್ತಾ ನಮ್ಮ ಹೇಳ್ತಾ ಮಾಡ್ತ ವೇದಿಕೆ ಅಲಂಕಾರ ಮಾಡಬೇಕಂತ ವಿಶೇಷವಾಗಿ ತುಂಬಾ ದೊಡ್ಡ ಚೆನ್ನಾಗಿ ಅಲಂಕಾರ ಮಾಡಿದ್ರಿ ಆಧ್ರಂತ ಮಳೆ ನಿಂತಿದೆ ಇದು ಸುಮಸೂಚನೆ ಅಷ್ಟ ಮಳೆ ಸುಭಸೂಚನೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ರಿಗೂ ಥ್ಯಾಂಕ್ಸ್ ಅಂತ ನಾನು ಮಾತು ಮುಗಿಸ್ತಾ ನಮಸ್ಕಾರ ಎಲ್ಲರೂ ಒಳ್ಳೆದ